ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ AN ಮೂರ್ತಿರಾಯರು ಬರೆದಿರ್ತಕ್ಕಂತಹ laliheya vidyabayasa ಅನ್ನುವಂತಹ ಪ್ರಬಂಧದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನ ತಿಳಿಸಿ ಅಂತ ಹೇಳ್ತಾ, ನೋಡಿ, ಇದಕ್ಕೆ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಪರೀಕ್ಷೆಯಲ್ಲಿ ನಿಮ್ಗೆ 10 ಅಂಕದ ಪ್ರಶ್ನೆಗಳನ್ನ ಕೇಳ್ತಕ್ಕಂತಹ ಸಾಧ್ಯತೆಗಳು ಈ ಒಂದು laliheya vidyabayasa ಅನ್ನುವಂತಹ ಪ್ರಬಂಧದಲ್ಲಿ ಕೇಳ್ತಾರೆ ಅಂತಕ್ಕಂಥದ್ದು. ಹಾಗೇನೆ ನನ್ನ ಚಾನೆಲ್ ಅನ್ನ ಲೈಕ್ ಮಾಡ್ಬೇಕಾದ್ರೆ ಅಲ್ಲಿ ಐಫ್ ಅನ್ನುವಂತಹ ಒಂದು ಸಿಂಬಲ್ ಕಾಣಿಸುತ್ತೆ, ಅದನ್ನ ಪ್ರೆಸ್ ಮಾಡಿ ಇಂತಿಷ್ಟು ಮಾರ್ಕ್ಸ್ ಅಂತ ನೀವು ಕೊಡ್ಬೋದು ಅಂತ ಹೇಳ್ತಾ, ಹಾಗಾಗಿ ಈಗ ನೇರವಾಗಿ ನಾವು laliheya vidyabayasa ಅನ್ನುವಂತಹ ಪ್ರಬಂಧದ ಆಶಯವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ನೋಡಿ, ತನ್ನ ಹೆಂಡತಿಗೆ ಇಂಗ್ಲಿಷ್ ಗೊತ್ತಿಲ್ಲ ಎಂದು ಗೊತ್ತಾದ ಕ್ಷಣದಿಂದ ಲಲಿತೆಗೆ ಇಂಗ್ಲಿಷ್ ವಿದ್ಯಾಭ್ಯಾಸವನ್ನ ಹೇಳಿಕೊಡುವಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದು ಇಲ್ಲಿ ಲೇಖಕರಾಗಿರ್ತಕ್ಕಂತಹ AN ಮೂರ್ತಿರಾಯರು. ಅದು ತುಂಬಾ ಸುಂದರವಾದಂತಹ ಒಂದು ಕ್ಷಣಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಎಷ್ಟೇ ಅಡೆತಡೆಗಳು ಬಂದ್ರುನು, ಎಷ್ಟೇ ತೊಂದರೆಗಳು ಬಂದ್ರುನು, ಗುರುವಾಗಿ ಗಂಡನಾಗಿ ಶಿಷ್ಯಗೆ ವಿದ್ಯಾಭ್ಯಾಸ ಹೇಳಿಕೊಡುವುದು ಎಷ್ಟು ಕಷ್ಟ ಎಂಬುದನ್ನ ಈ ಒಂದು ಪ್ರಬಂಧದಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಈ ಒಂದು ಪ್ರಬಂಧ ಏನ್ ಹೇಳುತ್ತಪ್ಪ ಅಂದ್ರೆ, ಇಲ್ಲಿ ಮಹಿಳಾ ಸಮಾನತೆಗೆ ಇಲ್ಲಿ ಎಲ್ಲ ಒಂದ್ ಕಡೆ ಹಿಡಿದಿರ್ತಕ್ಕಂತಹ ಒಂದು ಕೈಗನ್ನಡಿ ಅನ್ನುವಂಥದ್ದನ್ನ ನಾವು ಈ ಪ್ರಬಂಧದಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಮಹಿಳೆಗೂ ಕೂಡ ಸಮಾನತೆಯನ್ನ ಈ ಕೊಡ್ಬೇಕು ಅನ್ನುವಂತಹ ಒಂದು ಮನೋಭಾವ ಇಲ್ಲಿ ನಿರೂಪಕರಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಪಾತ್ರ ಪರಿಚಯವನ್ನು ನಾವು ಗಮನಿಸೋದಾದ್ರೆ, ಲೇಖಕರು ಮತ್ತೆ ಲಲಿತೆ ಅಂದ್ರೆ ಲಲಿತೆ ಲೇಖಕರ ಹೆಂಡತಿಯ ಹೆಸರು, ಈ ಎರಡೂ ಪಾತ್ರಗಳೇ ಇಲ್ಲಿ ಬಹುಮುಖ್ಯವಾಗಿ. ನೋಡಿ, ಹಾಗಾದ್ರೆ ನಾನು ಇಲ್ಲಿ ಪ್ರಮುಖ ಅಂಶಗಳನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ನಾನು ಆಲ್ರೆಡಿ ಹೇಳ್ದ ಹಾಗೆ ಪರೀಕ್ಷೆಯಲ್ಲಿ 10 ಅಂಕದ ಪ್ರಶ್ನೆ ಖಂಡಿತವಾಗಿಯೂ ನಿಮ್ಗೆ ಕೇಳೇ ಕೇಳ್ತಾರೆ. ಹಾಗೇನೆ 5 ಅಂಕದ ಪ್ರಶ್ನೆಗಳು ಕೂಡ ಈ ಒಂದು ಪ್ರಬಂಧದಿಂದ ಬರ್ತದೆ ಅಂತ ಹೇಳ್ತಾ ಈಗ ನೇರವಾಗಿ ಪ್ರಬಂಧವನ್ನ ಪ್ರವೇಶ ಮಾಡೋಣ. ನೋಡೋಣ ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ. ನೋಡಿ, ಲೇಖಕರಾಗಿರ್ತಕ್ಕಂತಹ ಏನ್ ಮೂರ್ತಿರಾಯರು ಇಲ್ಲಿ ಲಲಿತೆ ಅವರನ್ನ ಮದುವೆ ಆದಾಗ ಸುಮಾರು ಲಲಿತೆಯವರಿಗೆ ಅವರು 5ನೇ ತರಗತಿಯನ್ನ ಓದ್ತಾ ಇದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಲೇಖಕರು ನಿರೂಪಕರು ಆಗಿರ್ತಕ್ಕಂಥ ಏನ್ ಮೂರ್ತಿರಾವ್ ಅವರು ಮದುವೆ ಆದಂತಹ ಸಂದರ್ಭದಲ್ಲಿ ಲಲಿತೆಯವರು 5ನೇ ತರಗತಿಯನ್ನ ಓದುತ್ತಿದ್ದರಂತೆ ಅಂತ ಅವರು ಪ್ರಬಂಧದಲ್ಲಿ ಹೇಳಿದ ಓದ್ತಿದ್ರಂತೆ. ಆಗ ಇಲ್ಲ ಒಂದ್ ಕಡೆ 5ನೇ ತರಗತಿಗೆ ಲಲಿತೆಯವರು ವಿದ್ಯಾಭ್ಯಾಸ ಏನಾಯ್ತು, ಸಂಪೂರ್ಣವಾಗಿ ನಿಂತೋಗುತ್ತೆ. ಯಾಕೆ ಸಂಪೂರ್ಣವಾಗಿ ನಿಂತೋಗಿರುತ್ತೆ, ಅದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ ನೋಡಿ, ಕಾರಣ ಇಷ್ಟೇನೆ. ಇಲ್ಲಿ ಮೇಷ್ಟ್ರು ಈ ಲಲಿತಾ ಅವರನ್ನ ಇಲ್ಲ ಒಂದ್ ಕಡೆ ನಿಷ್ಕರುಣವಾಗಿ ಬೆಂಚಿನ ಮೇಲೆ ನಿಲ್ಲಿಸಿದ್ರಂತೆ. ಆ ನಿಲ್ಲಿಸಿದಂತ ಸಂದರ್ಭದಲ್ಲಿ ಆ ನಂತರ ಲಲಿತೆಯವರು ಮೇಷ್ಟ್ರು ನನಗೆ ಶಿಕ್ಷೆಯನ್ನ ವಿಧಿಸಿದೊಡನೆ, ಯಾವಾಗ ಅವ್ರಿಗೆ ಮೇಷ್ಟ್ರು ಶಿಕ್ಷೆಯನ್ನ ಕೊಡ್ತಾರೆ ಆಗ ಒಂದೇ ಸಮ ಕಣ್ಣೀರನ್ನ ಹಾಕ್ತಾ ಮನೆಗೆ ಬಂದು ಆ ಲಲಿತೆಯವರು ತನ್ನ ತಂದೆ ಜೊತೆ ದೂರನ್ನ ಕೊಡ್ತಾರೆ. ಮೇಷ್ಟ್ರು ಹೀಗೆ ನಿಷ್ಕರುಣವಾಗಿ ಕರುಣೆ ಇಲ್ಲದೆ ನನ್ನನ್ನ ಬೆಂಚಿ ಮೇಲೆ ನಿಲ್ಲಿಸಿದ್ರು ಅಂತ ಹೇಳ್ತಾರೆ. ಆಗ ತಂದೆಯವರು ಏನ್ ಮಾಡ್ತಾರಪ್ಪ ಅಂದ್ರೆ ಮಗಳ ಮೇಲಿನ ವ್ಯಾಮೋಹದಿಂದ ಅಥವಾ ವಾತ್ಸಲ್ಯದಿಂದ ಏನ್ ಮಾಡ್ತಾರೆ, ಸೀದಾ ಸ್ಕೂಲ್ ಹತ್ರ ಬಂದು ಆ ಮೇಷ್ಟ್ರಿಗೆ ಒಂದ್ ರೀತಿಯಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ನೋಡಿ ಹೀಗೆ ನನ್ನ ಮಗಳಿಗೆ ಮತ್ತೊಮ್ಮೆ ನೀವೇನಾದ್ರೂ ಈ ರೀತಿ ಶಿಕ್ಷೆಯನ್ನ ಕೊಟ್ರೆ ನಾನು ಇನ್ಸ್ಪೆಕ್ಟರ್ಗೆ ರಿಪೋರ್ಟ್ ಮಾಡ್ಬೇಕಾಗತ್ತೆ ನಿಮ್ ಬಗ್ಗೆ ಅಂತ ಎದುರಿಸ್ತಾರೆ. ಆ ಎದುರಿಸ್ತಾ ಅಂತ ಸಂದರ್ಭದಲ್ಲಿ ಸರಿ ಆಯ್ತು ಅಂತ ಹೇಳಿ ಅಂದಿನಿಂದ ಲಲಿತೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿ ಸ್ಕೂಲಿಗೆ ಹೋಗುವುದಲ್ಲ ಎಂದು ಹಠ ಹಿಡಿತಾರೆ. ಯಾವಾಗ ಆ ರೀತಿ ಆಯ್ತೋ ಇಲ್ಲಿ ಹಠ ಹಿಡಿತಾರೆ ಅಂತಕ್ಕಂಥದ್ದು. ಅಂದಿನಿಂದ ತನ್ನ ಬುದ್ಧಿ ಶಕ್ತಿಯನ್ನೇ ಎಲ್ಲವನ್ನ ತಾನು ಆಟವಾಡುವುದರಲ್ಲಿ ಕಳೀತಾ ಹೋಗ್ತಾರೆ. ಅವರು 5ನೇ ತರಗತಿಗೇನೆ ಅಲ್ಲಿ ಶಾಲೆಯನ್ನ ಬಿಡ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಲಲಿತೆಯವರು ಯಾಕೆ, ಇನ್ನೊಂದು ವಿಚಾರವನ್ನ ನಾವು ನೋಡೋದಾದ್ರೆ, ಲಲಿತೆಯನ್ನ ಮೇಸ್ಟರ್ ಯಾಕೆ ಬೆಂಚಿನ ಮೇಲೆ ನಿಲ್ಲಿಸಿದ್ರು ಅನ್ನೋ ಒಂದು ಕಾರಣ, ಒಂದು ನಿಜ ಸಂಗತಿಯನ್ನ ಇಲ್ಲಿ ಲೇಖಕರು ತಿಳಿಸ್ತಾರೆ. ಏನಪ್ಪಾ ಅಂದ್ರೆ ಅದೇನ್ ಕಾರಣ ಅಂತ ಅಂದ್ರೆ, ಲಲಿತೆ ತಮ್ಮ ಮೇಷ್ಟರ ಚಿತ್ರವನ್ನ ವಕ್ರವಾಗಿ ಬರ್ದಿದ್ರು ಅಂತಕ್ಕಂಥದ್ದು, ಅವರ ಮುಖ ಚಿತ್ರವನ್ನ ವಕ್ರವಾಗಿ ಬರ್ದಿರ್ತಕ್ಕಂತಹ ವಿಚಾರ. ಈ ಬರ್ದಂತ ಸಂದರ್ಭದಲ್ಲಿ ತನ್ನ ಸ್ನೇಹಿತರ ಜೊತೆ ಅದನ್ನ ತೋರಿಸಿ ಲಲಿತೆಯವರಿಗೆ ತೋರಿಸಿದ್ರಂತೆ. ಆಗ ಲಲಿತೆಯವರಿಗೆ ಆಗದಲೇ ಇರ್ತಕ್ಕಂತಹ ಯಾರೋ ಸ್ನೇಹಿತರು ಏನ್ ಮಾಡಿದ್ದಾರೆ, ಮೇಷ್ಟರಿಗೆ ಹೇಳಿರ್ತಕ್ಕಂಥದ್ದು. ಹಾಗೆ ಮೇಷ್ಟ್ರು ಗೊತ್ತಾದಾಗ ಮೇಷ್ಟ್ರು ಈ ರೀತಿ ಶಿಕ್ಷೆಯನ್ನ ಕೊಟ್ಟಿದ್ರು ಅನ್ನುವಂತಹದ್ದು ಇಲ್ಲಿ ನಿರೂಪಕರಿಗೆ ಹೇಳಿದ್ರಂತೆ ಅಂತಕ್ಕಂಥ ಮಾತು.
ಹಾಗೆಯೇ ಇಲ್ಲಿ ಇದೆಲ್ಲ ಆದ್ಮೇಲೆ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸಲೇಬೇಕು. ಯಾಕೆಂದ್ರೆ ಲಲಿತೆಯವರ ಒಂದು ಗುಣ ಸ್ವಭಾವ ಹೇಗಿತ್ತಪ್ಪ ಅಂತಂದ್ರೆ, ಯಾವುದೇ ಅಪರಾಧವನ್ನ ನಾನು ಮಾಡಿದ್ದೀನಿ ಅನ್ನುವಂತಹದಿಲ್ಲ, ನಾನು ಯಾವುದೋ ಅಪರಾಧವನ್ನ ಮಾಡೇ ಇಲ್ಲ, ಯಾವುದೇ ತಪ್ಪನ್ನ ಮಾಡೇ ಇಲ್ಲ ಅನ್ನುವಂತಹ ಒಂದು ಹಠ ಸ್ವಭಾವದ ಮಹಿಳೆಯಾಗಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆಯನ್ನ ನಮಗೆ ಕೇಳ್ತಾರೆ ಪರೀಕ್ಷೆಯಲ್ಲಿ. ಯಾವ ರೀತಿ ಈ ಪ್ರಶ್ನೆಯನ್ನ ನಿಮಗೆ ಕೇಳ್ತಾರೆ ಅಂದ್ರೆ ಅದಕ್ಕೆ ಉತ್ತರ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಲೇಖಕರು ಲಲಿತೆಯವರನ್ನ ಮದುವೆ ಆದಾಗ ಇಲ್ಲಿ ಅವ್ರೇನಪ್ಪಾ ಅಂತಂದ್ರೆ ಅವರಿಗೆ ಅವರು ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದ್ರು ಅಥವಾ ಅವರ ಶಿಕ್ಷಣ ಅಂತ್ಯಗೊಂಡಿದ್ದು ಯಾವಾಗ ಅಂತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಅಲ್ಲಿ ಲಲಿತೆಯವರ ಶಿಕ್ಷಣ ಇಲ್ಲೆಲ್ಲ ಒಂದ್ ಕಡೆ ಅಂತ್ಯಗೊಳ್ಳೋದಕ್ಕೆ ಕಾರಣ ಏನು ಅಂತಕ್ಕಂತಹ ಪ್ರಶ್ನೆಯನ್ನ ನಾವಿಲ್ಲಿ ಕೇಳ್ತಾರೆ. ಹಾಗೆ ಮುಂದುವರೆದಂತೆ ಇನ್ನೊಂದು ಪ್ರಶ್ನೆಯನ್ನ ನಿಮ್ಗಿಲ್ಲಿ ಕೇಳ್ತಾರೆ. ಅದಕ್ಕೆ ಉತ್ತರ ನಾನು ಹೀಗೆ ಹೇಳ್ತಾ ಹೋಗ್ತೀನಿ ನೋಡಿ. ಲೇಖಕರಿಗೆ ತನ್ನ ಹೆಂಡತಿಯಾಗಿರ್ತಕ್ಕಂತಹ ಲಲಿತೆಯವರ ಮೇಲೆ ಅಸಮಾಧಾನ ಉಂಟಾಗಲು ಕಾರಣ ಏನು, ವಿವರಿಸಿ ಎನ್ನುವಂತಹ ಪ್ರಶ್ನೆಯನ್ನು ನಿಮಗೆ 10 ಅಂಕದ ಪ್ರಶ್ನೆಗಳನ್ನ ಕೇಳಬಹುದು. ಯಾಕೆ ಲೇಖಕರಿಗೆ ತನ್ನ ಹೆಂಡತಿಯಾಗಿರ್ತಕ್ಕಂತಹ ಲಲಿತೆಯವರ ಮೇಲೆ ಅಸಮಾಧಾನ ಉಂಟಾಗದಕ್ಕೆ ಕಾರಣ ಏನು ಅಂತ ಅಂದ್ರೆ ನೋಡಿ, ಮದುವೆಯಾಗಿ ಸುಮಾರು 1 ವರ್ಷ ಆಯಿತು. 1 ವರ್ಷ ಆಗಿದೆ. ಆದ್ರೆ ಲಲಿತೆಯವರ ವಿದ್ಯಾಭ್ಯಾಸದ ಬಗ್ಗೆ ಲೇಖಕರು ಹೆಚ್ಚು ಏನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಹೆಚ್ಚು ಶ್ರದ್ಧೆನೂ ಕೂಡ ವಹಿಸಿರ್ಲ, ಓದಿದ್ದಾರೆ ಅನ್ಕೊಂಡು ಸುಮ್ನೆ ಇರ್ತಾರ ಅವ್ರ ಪಾಡ್ಗವ್ರು. ಆದ್ರೆ ಲೇಖಕರಿಗೆ ಲಲಿತೆಯ ಮೇಲೆ ತುಂಬಾ ನಂಬಿಕೆ, ಎಷ್ಟರ ಮಟ್ಟಿಗೆ ನಂಬಿಕೆ ಇತ್ತಪ್ಪ ಅಂತಂದ್ರೆ ಲಲಿತೆಯವರು ಸರ್ವ ಲಕ್ಷಣ ಸಂಪನ್ನೆ ಎಂದು, ಹಾಗೇನೆ ಶಾರದೆಯ ಅಪರಾವತಾರ ಎಂದು ದೃಢವಾಗಿ ಒಂದು ನಂಬಿದ್ರು ಅಂತಕ್ಕಂಥದ್ದು. ಅಂದ್ರೆ ಸಾಕ್ಷಾತ್ ಶಾರದೆಯ ಅಪರಾವತಾರ ಅಂತ ಒಂದ್ ಕಡೆ ದೃಢ ನಂಬಿಕೆ ಇತ್ತು. ಯಾರಿಗೆ? ಲೇಖಕರಿಗೆ ತನ್ನ ಹೆಂಡತಿಯಾಗಿರ್ತಕ್ಕಂತಹ ಲಲಿತೆಯವರ ಮೇಲೆ. ಸರಿ, ಇದೆಲ್ಲ ಆದ್ಮೇಲೆ ಲಲಿತೆಯವರಿಗೆ ಇಂಗ್ಲಿಷ್ ಓದುವುದಕ್ಕೂ ಕೊನೆಗಂತೂ ಇಂತೂ ಲೇಖಕರಿಗೆ ಅವರ ಅಸಮಾಧಾನ, ಅವರ ಅನುಮಾನ ಇಲ್ಲಿ ನಿಜ ಆಗ್ತಾ ಇದೆ. ಯಾಕೆಂದ್ರೆ ಲೇಖಕರಿಗೆ ಇಲ್ಲಿ ಲಲಿತೆಯವರಿಗೆ ಇಂಗ್ಲಿಷ್ ಓದುವುದಕ್ಕೂ ಬರೆಯುವುದಕ್ಕೂ ಬಾರದೆಂದು ತಿಳಿದಾಗ ಲೇಖಕರಿಗೆ ಬಹಳ ಆಶ್ಚರ್ಯ ಆಗೋಗುತ್ತೆ. ಇನ್ನೊಂದ್ ಕಡೆ ದುಃಖ ಕೂಡ ಆಗುತ್ತೆ. ಅಯ್ಯೋ, ನಾನೇನೋ ಅನ್ಕೊಂಡಿದ್ನಲ್ಲ, ಇಲ್ಲಿ ಇಂಗ್ಲಿಷ್ ಅನ್ನ ಓದಕ್ಕೂ ಬರ್ತಾ ಇಲ್ಲ, ಬರೆಯೋಕ್ಕೂ ಬರ್ತಾ ಇಲ್ಲ ಅಂತ ಹೇಳಿ ಒಂದು ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ದುಃಖ, ಎರಡೂ ಕೂಡ ಒಮ್ಮೆ ಲೇಖಕರ ಮನಸ್ಸಲ್ಲಿ ಆಗುತ್ತೆ ಅಂತಕ್ಕಂಥದ್ದು. ಅದಾದ್ಮೇಲೆ ಕೊನೆಗೆ ಲೇಖಕರು ಅಸಮಾಧಾನ ಮಾಡಿಕೊಂಡು, ಸರಿ ಪಾಪ ಮತ್ತೆ ನೋಡಿ ಅಲ್ಲೂ ಕೂಡ ತನ್ನ ಹೆಂಡತಿಯ ಬಗ್ಗೆ ಎಷ್ಟು ಅವರಿಗೆ ಪ್ರೀತಿ ಇದೆ ಅಂತಂದ್ರೆ ಪಾಪ ಲಲಿತೆಯದೇನು ತಪ್ಪಿಲ್ಲವೆಂದು ಅವರೇ ಮನಸ್ಸಲ್ಲಿ ಸಮಾಧಾನ ಮಾಡ್ಕೊಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ಇಲ್ಲಿ ಲಲಿತೆಯವರಿಗೆ ಇಂಗ್ಲಿಷ್ ಎಷ್ಟು ಬರ್ತಾ ಇರಲ್ಲ ಅಂತ ನಾವು ನೋಡೋದಾದ್ರೆ, ಒಂದು ಬೆಕ್ಕು ಒಂದು ಇಲಿಯ ಕಡೆ ಓಡಿತು ಎಂದು ಇಂಗ್ಲಿಷಿನಲ್ಲಿ ಬರೆಯಲು ಕೂಡ ಬರುತ್ತಿರಲಿಲ್ಲ. ಒಂದು ಬೆಕ್ಕು ಒಂದು ಇಲಿಯ ಕಡೆ ಓಡಿತು ಅನ್ನುವಂತಹ ಒಂದು ವಾಕ್ಯವನ್ನು ಕೂಡ ಇಂಗ್ಲಿಷ್ನಲ್ಲಿ ಬರೆಯೋದಕ್ಕೆ ಬರ್ತಿರಲಿಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ನಾವಿಲ್ಲಿ ನೋಡ್ಬೋದು, ನಿರೂಪಕರೇ ಹೇಳಿರ್ತಕ್ಕಂಥದ್ದು. ಈ ವಿಚಾರ ಲೇಖಕರಿಗೆ ತುಂಬಾ ಅಸಮಾಧಾನವನ್ನು ಉಂಟು ಮಾಡಿತ್ತು. ಯಾವ್ದಪ್ಪ ಅಂದ್ರೆ, ಒಂದು ಬೆಕ್ಕು ಒಂದು ಇಲಿಯ ಕಡೆ ಓಡಿತು ಅನ್ನುವಂತಹ ವಾಕ್ಯವನ್ನು ಕೂಡ ಬರೆಯೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಇದು ಕೂಡ ಒಂದ್ ಕಡೆ ಅಸಮಾಧಾನವನ್ನು ಉಂಟು ಮಾಡುತ್ತೆ ನಿರೂಪಕರಿಗೆ. ಅದಾದ್ಮೇಲೆ ಏಕೆಂದ್ರೆ ಲೇಖಕರು ಇಲ್ಲಿ ವೇದಿಕೆಯ ಮೇಲೆ ಎಲ್ಲೆಂದರಲ್ಲಿ, ಈಗ ನಾವು ಅವರೆಲ್ಲಾದ್ರೂ ಹೋದಂತಹ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಭಾಷಣಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಅವರು ಆ ವೇದಿಕೆಯ ಮೇಲೆ ಯಾವಾಗಲೂ ಕೂಡ ಮಹಿಳೆಯರಿಗೆ ಸಮಾನತೆಯನ್ನ ಕೊಡಬೇಕು ಅನ್ನುವಂತಹ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತಿರ್ಬೋದು. ಇಲ್ಲಿ ಲೇಖನದಲ್ಲೂ ಕೂಡ ಇದೆ. ಅವ್ರು ಎಷ್ಟರ ಮಟ್ಟಿಗೆ ಮಾತಾಡ್ತಾ ಇದ್ರಪ್ಪ ಅಂದ್ರೆ ವೇದಿಕೆಯ ಮೇಲೆ, 20ನೇ ಶತಮಾನದಲ್ಲಿ ನಾವು ನಾಗರಿಕರೆಂದು ಹೇಳಿಕೊಂಡು ಹೆಂಗಸರನ್ನ ಅಜ್ಞಾನದ ಕೂಪದಲ್ಲಿಟ್ಟಿರುವುದನ್ನ ನೋಡಿದ್ರೆ ನನಗೆಲ್ಲ ಒಂದ್ ಕಡೆ ರಕ್ತ ಕುದಿಯುತ್ತೆ ಎನ್ನುವಂತಹ ಭಾಷಣಗಳನ್ನ ಮಾಡ್ತಾ ಇದ್ರು. ಆಗ ಎಲ್ಲೋ ಒಂದ್ ಕಡೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ, ಆದ್ರೆ ಇನ್ನೊಂದ್ ಕಡೆ ಹೇಳ್ತಾರೆ, ನಾವು ಸಂಪ್ರದಾಯಕ್ಕೆ ಕಟ್ಟು ಬಿದ್ದು ಗುಲಾಮರು ಮತ್ತೆ ಕಟ್ಟು ಬಿದ್ದಂತಹ ಗುಲಾಮರು ಹಾಗೇನೆ ಹೇಡಿಗಳು ಎಂದು ವೇದಿಕೆಯ ಮೇಲೆ ಸಿಂಹದಂತೆ ಗರ್ಜಿಸ್ತಾ ಇದ್ರು ಲೇಖಕರು. ಇದನ್ನೆಲ್ಲ ನೆನಪಿಸ್ಕೊಂಡು, ಆದ್ರೆ ಇತ್ತ ನನ್ನ ಪತ್ನಿಯಾಗಿರ್ತಕ್ಕಂತಹ ಲಲಿತೆಗೆ ಇಂಗ್ಲಿಷ್ ಓದಿ ಬರೆಯುವುದಕ್ಕೆ ಬಾರದು ಎಂದರೆ ಎಂದು ಯೋಚಿಸಿ ಇನ್ನೊಂದ್ ಕಡೆ ಅವ್ರಿಗೆ ಬೇಜಾರಾಗುತ್ತೆ. ಯಾಕೆಂತಂದ್ರೆ ಸಮಾಜದಲ್ಲಿ ನಾಲ್ಕು ಜನರಲ್ಲಿ ಅಥವಾ ನಾಲ್ಕು ಜನರ ಮಧ್ಯೆ ತಲೆ ಎತ್ತಿಕೊಂಡು ನಡೆಯಬೇಕು ಎಂದುಕೊಂಡ್ರೆ ಕೂಡಲೇ ಅವರು ನಿರ್ಧರಿಸ್ತಾರೆ. ಯಾಕೆಂದ್ರೆ ಒಂದು ಹೆಣ್ಣು ಸಮಾಜದಲ್ಲಿ ಬದುಕಬೇಕು ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಇಂಗ್ಲಿಷ್ ಅನ್ನ ಕಲಿಬೇಕು ಅನ್ನುವಂತಹ ವಾದ ಯಾವಾಗಂದ್ರೆ 20ನೇ ಶತಮಾನದ ಮಹಿಳೆ ಎಲ್ಲಾ ಭಾಷೆಗಳನ್ನ, ಎಲ್ಲಾ ಪ್ರಾಪಂಚಿಕ ವಿಚಾರಗಳನ್ನ, ಪ್ರಪಂಚದಲ್ಲಿ ಬದುಕಬೇಕಾದ್ರೆ ಎಲ್ಲಾ ವಿಚಾರಗಳ ಬಗ್ಗೆ ತಿಳ್ಕೊಂಡಿರ್ಬೇಕು ಅಂತ ಅವ್ರಿಗೆ ಎಲ್ಲೋ ಒಂದ್ ಕಡೆ ಮನವರಿಕೆ ಆಗುತ್ತೆ. ನಾನು ಅದೇ ರೀತಿ ನನ್ನ ಪತ್ನಿಯಾಗಿರ್ತಕ್ಕಂಥ ಲಲಿತೆಗೆ ಇವತ್ತಿನಿಂದ ನಾನು ಇಂಗ್ಲಿಷನ್ನ ಕಲಿಸ್ಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡ್ತಾರೆ ಅಂತಕ್ಕಂಥದ್ದು. ಯಾಕೆಂದ್ರೆ ಸಮಾಜದಲ್ಲಿ ಹೇಳ್ತಾ ಇದೀವಿ, ಅದನ್ನ ನಮ್ಮ ಮನೆಯಿಂದಲೇ ನಾವು ಪ್ರಾರಂಭ ಮಾಡ್ಬೇಕು ಅಂತಕ್ಕಂತಹ ಮಾತನ್ನ ಅವರು ಹೇಳ್ತಾ, ಹಾಗೇನೆ ನಿರ್ಧಾರ ಮಾಡ್ತಾ ಲಲಿತೆಯವರಿಗೆ ಒಬ್ಬ ಉಪಾಧ್ಯಾಯಿನಿಯನ್ನ, ಒಬ್ಬ ಉಪನ್ಯಾಸಕಿಯನ್ನ, ಅಂದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಇಂಗ್ಲಿಷ್ ಅನ್ನ ಹೇಳ್ಕೊಡ್ತಕ್ಕಂತಹ ಒಬ್ಬ ಶಿಕ್ಷಕಿಯನ್ನ ಹುಡುಕ್ಬೇಕು, ಗೊತ್ತು ಮಾಡ್ಬೇಕೆಂದು ನಿಶ್ಚಯಿಸ್ತಾರೆ. ಯಾರು? ನಿರೂಪಕರು. ನೋಡಿ, ಇದು ಅಸಮಾಧಾನದ ವಿಚಾರ.
ಹಾಗೇನೆ ಅದಾದ್ಮೇಲೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರೆ. ಲೇಖಕರು ಲಲಿತೆಗೆ ಇಂಗ್ಲಿಷ್ ಕಲಿಸಲು ಮಾಡುವ ಪ್ರಯತ್ನಗಳು, ಏನೇನು ಪ್ರಯತ್ನಗಳನ್ನ ಮಾಡ್ತಾರೆ ಲೇಖಕರು ತನ್ನ ಹೆಂಡತಿಗೆ ಅಥವಾ ಗುರು? ಈ ತರ ಪ್ರಶ್ನೆಗಳನ್ನ ಕೇಳ್ಬಿಡ್ತಾರೆ. ಯಾರಪ್ಪ ಗುರು, ನಮಗ್ ಗೊತ್ತೇ ಇಲ್ಲ, ಇಡೀ ಪಠ್ಯದಲ್ಲಿ ನಾವು ನೋಡಲ್ಲ ಅನ್ಬಾರ್ದು. ಗುರು ತನ್ನ ಶಿಷ್ಯಗೆ ಇಂಗ್ಲಿಷ್ ಕಲಿಸಲು ಇಲ್ಲಿ ಎಲ್ಲ ಒಂದ್ ಕಡೆ ಮಾಡುವಂತಹ ಪ್ರಯತ್ನಗಳು ಯಾವುವು ಅಂತಕ್ಕಂತಹ ಈ ತರದ ಕ್ರಾಸ್ ಕ್ವಶನ್ ಕೂಡ ನಿಮ್ಗೆ ಕೇಳುವ ಸಾಧ್ಯತೆ ಇರ್ತದೆ. ನೋಡಿ, ಏನೆಲ್ಲ ಪ್ರಯತ್ನ ಮಾಡ್ತಾರೆ ನೋಡೋಣ. ಈಗ ಲೇಖಕರು ಏನ್ ಮಾಡ್ತಾ ಇದ್ದಾರೆ, ತನ್ನ ಹೆಂಡತಿಯಾಗಿರ್ತಕ್ಕಂತಹ ಲಲಿತೆಯವರು ಲೇಖಕರಿಗೆ ತಮ್ಮ ಮನೆಗೆ ಯಾವ ಉಪಾಧ್ಯಾಯಿನಿಯೂ ಬೇಡ, ಯಾವಾಗ ಉಪಾಧ್ಯಾಯಿನಿ ಬೇಕು, ಒಬ್ಬ ಲೆಕ್ಚರರ್ ಬೇಕು ಅಂತ ಹೇಳಿ ಗೊತ್ತು ಮಾಡ್ಬೇಕು ಅಂತ ಅಂದಾಗ ಇವ್ರಿಗೆಲ್ಲ ಒಂದ್ ಕಡೆ ಕೋಪ ಬರುತ್ತೆ. ಯಾರು ಬೇಕಾಗಿಲ್ಲ, ಯಾವ ಉಪಾಧ್ಯಾಯಿನೂ ಕೂಡ ಬೇಕಾಗಿಲ್ಲ, ಯಾಕೆಂದ್ರೆ ನಮ್ಮ ಮನೆಯೊಳಕ್ಕೆ ಯಾರು ಕೂಡ ಕಾಲಿಡೋದು ಕೂಡುದು ಅಂತ ಇಲ್ಲಿ ಹೇಳ್ತಾರೆ. ಆಗ ಲೇಖಕರು ಏನ್ ಮಾಡ್ತಾರೆ, ಬೇರೆ ವಿಧಿ ಇಲ್ಲದೆ ಇನ್ನೊಂದು ಕಡೆ ನಾನೇ ನನ್ನ ಹೆಂಡತಿಗೆ ಇಂಗ್ಲಿಷನ್ನ ಹೇಳ್ಕೊಟ್ರೆ ಇನ್ನೂ ತುಂಬಾ ಚೆನ್ನಾಗಿ ಅವ್ರಿಗೆಲ್ಲ ಒಂದ್ ಕಡೆ ಅರ್ಥ ಆಗುತ್ತೆ ಅನ್ನೋ ರೀತಿಯಲ್ಲಿ ಯೋಚಿಸಿ ಹಾಗೇನೆ ಏನ್ ಮಾಡ್ತಾರಪ್ಪ ಅಂದ್ರೆ, ಮತ್ತೊಬ್ಬರಿಂದ ಪಾಠ ಹೇಳಿಸುವುದಕ್ಕಿಂತ ನಾನೇ ಪಾಠ ಹೇಳಿಕೊಡಬಹುದು ಅಂತ ಬೇಕೆಂದು ಅವರು ನಿರ್ಧಾರ ಮಾಡ್ಕೊಳ್ತಾರೆ ಇಲ್ಲಿ ನಿರೂಪಕರು. ಇಲ್ಲಿ ಅಂತೂ ಇಂತೂ ಅವರೇ ಪಾಠ ಹೇಳ್ಕೊಡ್ಬೇಕು ಅಂತ ಅಂದಾಗ ಕೊನೆಗೆ ಲಲಿತ್ ಒಂದ್ ಕಡೆ ಅವರು ಯೋಚನೆಯನ್ನ ಮಾಡ್ತಾರೆ, ಲಲಿತೆ ಈ ಶಿಲ್ಪಿಯ ಕೈಗೆ ಸಿಕ್ಕಿರುವ ಅಮೃತದ ಶಿಲೆ ಅಂತ ಅವರೇ ಮಾತು ಹೇಳ್ತಾರೆ. ಲಲಿತೆ, ನಾನೊಬ್ಬ ಶಿಲ್ಪಿ, ಎಲ್ಲೋ ಒಂದ್ ಕಡೆ ನನ್ನ ಕೈಗೆ ಸಿಕ್ಕಿರ್ತಕ್ಕಂಥ ಅಮೃತದ ಶಿಲೆ ಅಂತ ಹೇಳ್ತಾ, ನಾನು ಈ ಶಿಲೆಗೆ ಯಾವ ರೂಪ ಕೊಟ್ಟರೂ ಅವಳ ಆತ್ಮಕ್ಕೆ ಪೂರ್ಣ ರೂಪವನ್ನ ಕೊಡುವ ಶಿಲ್ಪಿ ನಾನಾಗುವೆ ಎಂದು ಯೋಚಿಸಿ ಅವರು ಲಲಿತೆ ಅವರಿಗೆ ಇಂಗ್ಲಿಷನ್ನ ಹೇಳ್ಕೊಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಹಾಗೇನೆ ಯಾವ ರೀತಿನಪ್ಪ ಅಂದ್ರೆ ನೋಡಿ, ಲಲಿತೆಯ ವಿದ್ಯಾಭ್ಯಾಸವು ಲಲಿತ ಕಲೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಲಲಿತೆಯ ವಿದ್ಯಾಭ್ಯಾಸ ಇದೆಯಲ್ಲ, ಇದು ಲಲಿತ ಕಲೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಎಂದು ಲೇಖಕರು ಲಲಿತೆಯವರಿಗೆ ಇಂಗ್ಲಿಷ್ ಕಲಿಸಲು ಏನ್ ಮಾಡ್ತಾರೆ, ಪ್ರಾರಂಭ ಮಾಡ್ತಾ ಇದ್ದಾರೆ. ಸರಿ, ಪ್ರಾರಂಭದಲ್ಲಿ ಉಪಾಧ್ಯಾಯನಿಗೂ ಮತ್ತೆ ಶಿಷ್ಯಗೂ ಅಥವಾ ಗುರುವಿಗೂ ಮತ್ತೆ ಶಿಷ್ಯಗೂ ಅಥವಾ ಗಂಡ ಮತ್ತೆ ಹೆಂಡತಿಗೂ ತುಂಬಾ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಪ್ರಾರಂಭದಲ್ಲಿ ಅಗಸ ಬಟ್ಟೆಯನ್ನ ಪ್ರಾರಂಭದಲ್ಲಿ ಎತ್ತಿ ಎತ್ತಿ ಒಗ್ದ ಅನ್ನೋ ರೀತಿಯಲ್ಲಿ ಇವ್ರಿಗೆ ಪ್ರಾರಂಭದಲ್ಲಿ ಏನಪ್ಪಾ ಅಂತಂದ್ರೆ, ಇಲ್ಲ ಒಂದ್ ಕಡೆ ಇಲ್ಲಿ ಉಪಾಧ್ಯಾಯನಿಗೂ ಶಿಷ್ಯಗೂ ಉತ್ಸಾಹ ಇತ್ತು ಕಲಿಬೇಕು ಅಂತಕ್ಕಂಥದ್ದು.
ನೋಡಿ, ಹಾಗಾದ್ರೆ ಇಲ್ಲಿ ಇನ್ನೂ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಲಲಿತೆಯ ವಿದ್ಯಾಭ್ಯಾಸಕ್ಕೆ ಉಂಟಾದ ತೊಂದರೆಗಳು ಅಥವಾ ವಿಘ್ನಗಳು ಯಾವುವು ಅನ್ನುವಂತಹ ಪ್ರಶ್ನೆಗಳನ್ನ ಕೇಳ್ಬೋದು. ಸರಿ, ನಿರೂಪಕರು ಇಲ್ಲಿ ನಿರ್ಧಾರ ಮಾಡಿದ್ದಾರೆ, ನಾನೇ ಇಂಗ್ಲಿಷ್ ಅನ್ನ ನನ್ನ ಹೆಂಡತಿ ಆಗಿರ್ತಕ್ಕಂತಹ ಲಲಿತೆಗೆ ಹೇಳಿಕೊಡ್ಬೇಕು ಅಂತ ಹೇಳಿ. ಆದ್ರೆ ಏನ್ ಮಾಡೋದು, ಹೊಸದಾಗಿ ಮದುವೆ ಆಗಿದ್ದಾರೆ, ಮದುವೆ ಆಗಿ ಒಂದ್ ವರ್ಷ ಆಗಿದೆ. ಆಗ ಆ ಸಂದರ್ಭದಲ್ಲಿ ಆ ವರ್ಷಕ್ಕೆ ಗೌರಿ ಹಬ್ಬ ಬಂದಿದೆ. ಆ ಗೌರಿ ಹಬ್ಬ ಬಂದಾಗ ಈಗ ಏನಪ್ಪಾ ಅಂತಂದ್ರೆ ಆ ತವ್ರ ಮನೆಗೆ ಹೋಗ್ತಕ್ಕಂಥದ್ದು ಹೆಣ್ಣು ಮಗಳು. ಅಲ್ಲಿ ಸುಮಾರು ದಿವಸ ಆಗೋಯ್ತು. ಅದು ಗೌರಿ ಹಬ್ಬ ಬಂದಿದ್ದೆ ಒಂದ್ ರೀತಿಲಿ ಇದರಿಂದ ಪಾಠಕ್ಕೆ ನಿರ್ವಿಘ್ನವಾಗಿ ನಡೆಯಲು ಸಾಧ್ಯನೇ ಇಲ್ಲ, ಅದು ಒಂದು ವಿಘ್ನ. ಅದಾದ್ಮೇಲೆ ಎರಡನೇದು ಏನಪ್ಪಾ ಅಂತಂದ್ರೆ ಲಲಿತೆಯವರು ಕಾಯಿಲೆ ಬೀಳ್ತಾರೆ, ಅವ್ರಿಗೆ ಎಲ್ಲ ಒಂದ್ ಕಡೆ ಆರೋಗ್ಯ ಸರಿ ಇರೋದಿಲ್ಲ. ಅಂತೂ ಇಂತೂ ನಿರೂಪಕರು ಯೋಚನೆ ಮಾಡ್ತಾರೆ, ಲೇಖಕರಾಗಿರ್ತಕ್ಕಂಥ ಎನ್ ಮೂರ್ತಿರಾಯರು, ನೋಡಿ ಬೇಸಿಗೆ ರಜೆ ಬರುತ್ತೆ, ಆಗ ತರಗತಿಗಳನ್ನ ಪ್ರಾರಂಭ ಮಾಡೋಣ ಅಂತ ಅನ್ಕೊಳ್ತಾರೆ. ಹಾಗೆ ಕೊನೆಗೆ ಬೇಸಿಗೆ ರಜಾ ಬಂತು. ಒಂದು ಶುಭ ದಿನವನ್ನ ನೋಡಿ ವಿದ್ಯಾಭ್ಯಾಸವನ್ನ ಪ್ರಾರಂಭ ಮಾಡೇ ಬಿಡೋಣ ಅಂತ ನಿರ್ಣಯ ಮಾಡ್ತಾರೆ. ಯಾಕೆಂತಂದ್ರೆ ಒಳ್ಳೆ ಶುಭ ದಿನ, ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೆ ಒಂದು ಒಳ್ಳೆ ದಿನ ಅಂತ ಇರುತ್ತಲ್ವಾ, ಆ ಶುಭ ದಿನವನ್ನ ನೋಡಿ ನಾವು ಲಲಿತೆಗೆ ವಿದ್ಯಾಭ್ಯಾಸ ಅಂದ್ರೆ ಇಂಗ್ಲಿಷ್ ಅನ್ನ ಕಲಿಸುವಂತಹದನ್ನ ಒಂದು ಕಲಿಕೆಯನ್ನ ಪ್ರಾರಂಭ ಮಾಡೋಣ ಅಂತ ಅನ್ಕೊಳ್ತಾರೆ. ಆದ್ರೆ ಸರಿ, ಏನ್ ಮಾಡೋದು, ಅಂತೂ ಇಂತೂ ಒಂದು ಪ್ರಥಮ ಪಾಠದ ಪುಸ್ತಕವನ್ನ ತಂದು ಅದಕ್ಕೆ ಅಂದವಾಗಿ ಒಂದು ಬೈಂಡ್ ಅಂದ್ರೆ ರಟ್ಟನ್ನ ಹಾಕಿ ಇಟ್ಟಿರ್ತಾರೆ. ಈ ಪುಸ್ತಕದ ಮೇಲೆ ಲಲಿತೆಯವರ ಹೆಸರು ಬರೆಯಬೇಕೇ ಬೇಡವೇ ಎನ್ನುವಂಥದ್ದೇ ಒಂದು ವಾದ ನಡೆಯುತ್ತೆ. ಇಲ್ಲ, ನನ್ನ ಹೆಸರು ಬರಿಬೇಡಿ ಅಂತ ಅವರು ಕಡಾಖಂಡಿತವಾಗಿ ಹೇಳ್ತಾರೆ. ಇಲ್ಲಿ ಲಲಿತೆಯವರು ಇಲ್ಲಿ ನಿರೂಪಕರಿಗೆ ಹೇಳ್ತಾರೆ, ಬೇಡ ನನ್ನ ಹೆಸರು ಬರಿಬೇಡಿ ಅಂತ. ಸರಿ, ನಂತರ ಏನ್ ಮಾಡ್ತಾರಪ್ಪ ಅಂತಂದ್ರೆ ಲಲಿತೆಯವರ ಹೆಸರನ್ನ ಪುಸ್ತಕದ ಮೇಲೆ ನೋಡಿದ್ರೆ ನಿರೂಪಕರು ನೋಡಿ ಅಲ್ಲೂ ಕೂಡ ತ್ಯಾಗ ಮಾಡ್ತಾ ಇದ್ರು. ಓಹೋ, ಲಲಿತೆಯ ಹೆಸರನ್ನ ಯಾರಾದ್ರೂ ಪುಸ್ತಕದ ಮೇಲೆ ನೋಡ್ಬಿಟ್ರೆ ಓ ಬೇರೆಯವರಿಗೆ ಲಲಿತೆಗೆ ಇಂಗ್ಲಿಷ್ ಬರೋದಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ ಎಂಬ ಅನುಮಾನ ಬರುತ್ತೆ ಅಂತ ಹೇಳಿ ಲೇಖಕರು ತನ್ನ ಹೆಂಡತಿಯ ಪುಸ್ತಕದ ಮೇಲೆ ಲೇಖಕರ ಹೆಸರನ್ನೇ ಬರೆಯುತ್ತಾರೆ. ಆದ್ರೆ ಲೇಖಕರು ತುಂಬಾ ಎಷ್ಟು ಬುದ್ಧಿವಂತರಂದ್ರೆ ಅವರ ಹೆಸರನ್ನೇ ಬರೆದು ಅಲ್ಲಿ ಆ ಹೆಸರು ಮುಂದೆ ಮಿಸಸ್ ಅಂತ ಸೇರಿಸ್ತಾರೆ. ಹಾಗಾಗಿ ಈ ಲಲಿತೆಯವರು ಕೋಪಗೊಂಡು ರೇಗಿ ನಾನು ಇಂಗ್ಲಿಷ್ ಕಲಿಯುವುದಿಲ್ಲ ಎಂದು ಮತ್ತೆ ಕೋಪ ಮಾಡ್ಕೊಳ್ತಾರೆ. ಇದೆಲ್ಲ ಆದ್ಮೇಲೆ ಹೀಗೆ ವಿದ್ಯಾಭ್ಯಾಸ ಇಲ್ಲಿ ಮುಂದುವರಿಯುವುದಕ್ಕೆ ಬದಲಾಗಿ ಅನೇಕ ಇಲ್ಲಿ ಜಗಳಗಳು, ಸುಮಾರು ಜಗಳದಲ್ಲೇ 3 ದಿವಸ ಕಳೆದೋಗುತ್ತೆ.
ಅದಾದ್ಮೇಲೆ ಕೊನೆಗೆ ಅಷ್ಟರಲ್ಲಿ ಇಲ್ಲಿ ಲಲಿತೆಯವರು ಅದರ ನಿರೂಪಕರ ಹೆಂಡತಿ ಕೆಲವೊಂದು ಪದಗಳನ್ನ ಕಲ್ತ್ಕೊಂಡಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸಿಲ್ಲಿ ಅಂತಕ್ಕಂಥ ಪದಗಳು ಇಂಗ್ಲಿಷ್ ಪದ, ಹಾಗೇನೆ ಸ್ಟುಪಿಡ್ ಅಂತಕ್ಕಂತಹ ಪದಗಳನ್ನ ಮುಂತಾದ ಕೆಲವು ಪದಗಳನ್ನ ಲೇಖಕರಿಂದ ಲಲಿತೆಯವರು ಕಲಿತಿದ್ದರು ಅನ್ನುವುದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಂತರ ಲೇಖಕರು ಲಲಿತೆಗೆ ನಿಜವಾಗಿಯೂ ಇಲ್ಲಿ ಅವ್ರು ಆಗ್ಲೇ ಹೇಳ್ತಾ ಇದ್ರು, ಇಂಗ್ಲಿಶಿನ ಜೊತೆಗೆ ಪ್ರಾಪಂಚಿಕ ಇಲ್ಲಿ ಇಲ್ಲ ಒಂದ್ ಕಡೆ ಪ್ರಪಂಚವನ್ನ ಪರಿಚಯ ಮಾಡ್ಕೋಬೇಕಾದ್ರೆ, ಇಲ್ಲಿ ಪ್ರಪಂಚದ ಪರಿಚಯವಾಗಬೇಕಾದ್ರೆ ಸಾಹಿತ್ಯ ಒಂದು ಬಂದರೆ ಸಾಲದು ಎಂದು ಯೋಚನೆ ಮಾಡ್ತಾರೆ. ಬರೀ ಲಿಟ್ರೇಚರ್ ಬಗ್ಗೆ ಗೊತ್ತಿದ್ರೆ ಸಾಲದು. ಅದಕ್ಕೆ ಇವ್ರೇನ್ ಮಾಡ್ತಾ ಇದ್ದಾರೆ ಇಲ್ಲಿ, ಭೂ ವಿವರಣೆ ಚರಿತ್ರೆಗಳನ್ನ ಅವರು ಅವರ ಪಾಠಕ್ರಮದಲ್ಲಿ ಸೇರಿಸಿಕೊಂಡಿದ್ದರು. ಇಂಗ್ಲಿಷ್ ಜೊತೆಗೆ ಭೂ ವಿವರಣೆ ಅನ್ನುವಂತಹ ಭೂ ವಿವರಣೆ ಚರಿತ್ರೆಯ ಬಗ್ಗೆ, ಭೂಮಿಯ ಬಗ್ಗೆ, ಈ ತರದ ಇತಿಹಾಸದ ಬಗ್ಗೆ ಹೇಳುವಂತಹ ಒಂದು ಕೆಲಸವನ್ನ ಮಾಡಿದ್ರೆ, ಯಾಕೆಂದ್ರೆ ಈ ಪ್ರಪಂಚದ ಬಗ್ಗೆನೂ ಕೂಡ ಗೊತ್ತಾಗ್ಲಿ ಎನ್ನುವಂತಹದ್ರಲ್ಲಿ. ಆದ್ರೆ ಏನ್ ಮಾಡೋದು, ಭೂ ವಿವರಣೆ ಚರಿತ್ರೆಯನ್ನ ಅಭ್ಯಾಸ ಮಾಡುವುದು ಸಾಧ್ಯವಾಗ್ಲಿಲ್ಲ. ಯಾಕೆ ಅಂತಂದ್ರೆ ಲಲಿತೆಯವರು ಮನೆ ಕೆಲಸಗಳನ್ನ ಮಾಡಿಕೊಂಡು ಹಾಗೇನೆ ಭೂ ವಿವರಣೆ ಚರಿತ್ರೆಯನ್ನ ಓದುವುದಕ್ಕೆ ಆಗುವುದಿಲ್ಲ ಎಂದು ಸದ್ಯಕ್ಕೆ ಆ ಲೇಖಕರು ಯೋಚನೆಯನ್ನ ಮಾಡಿ ಈಗ ಇಂಗ್ಲಿಷ್ ಒಂದೇ ಸಾಕು ಎನ್ನುವಂತಹ ಒಂದು ನಿರ್ಧಾರವನ್ನ ಅಲ್ಲಿ ತೀರ್ಮಾನಿಸಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಎರಡೂ ವಿಚಾರಗಳನ್ನ ತೆಗೆದುಕೊಂಡಿದ್ರು, ಎರಡು ಸಬ್ಜೆಕ್ಟ್ ಅನ್ನ ಬೇಡ, ಈಗ ಅಂತೂ ಇಂತೂ ಇಂಗ್ಲಿಷ್ ಅನ್ನ ಒಂದೇ ಕಲ್ಸೋಣ ಅಂತ ಹೇಳಿ ನಿರೂಪಕರು ತಮ್ಮ ತೀರ್ಮಾನವನ್ನ ಮಾಡಿದ್ರು ಅನ್ನೋದು ಭಾಗ ಒಂದರ ವಿಚಾರ. ಭಾಗ ಎರಡರಲ್ಲಿ ಯಾವ ರೀತಿ ಇಂಗ್ಲಿಷ್ ಅನ್ನ ಕಲಿತರು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.